ಇಟ್ಕೊಂಬೇಕು.
ಹಾಂ
ಅಲ್ಲ, ಈ ಕಡೆ ಬಂದ್ಬಿಡಿ, ಕವರ್ ಆಗಲ್ಲ.
ಈ ಕಡೆ ಬನ್ನಿ. ರೋಲಾ ಕಟಾ. Hi sir, first day first release ಆಗಿದೆ, ಹೇಗೆ ಅನಿಸ್ತಿದೆ ಫೀಲಿಂಗ್?
Hi, ಹಾಂ, ನೀವು ನೋಡಿದ್ರಿ, ನೀವು ನೋಡಿದ್ದೀರಾ, ನಿಮ್ಗೆ ಹೆಂಗೆ ಅನ್ನಿಸ್ತು?
ಆಡಿಯನ್ಸ್ ರಿಪೋರ್ಟ್ ಎಲ್ಲ ಎಮೋಷ್ನಲ್ ಆಗಿದೆ, ತುಂಬ ಅಪ್ಪ ಅಮ್ಮನ ಕನೆಕ್ಟ್ ಆಗಿದೆ ಅಂತ ಹೇಳ್ತೀವಿ.
ಹಾಂ ಸರ್, ತುಂಬ ಖುಷಿ ಆಗ್ತಿದೆ ಸರ್. ಅಂದರೆ ಇತ್ತೀಚೆಗೆ ಫ್ಯಾಮಿಲಿ ಸಿನಿಮಾಗಳು ಕಮ್ಮಿ ಅಲ್ವಾ? ಸೊ ನಾನು ಇಂಟರ್ವ್ಯೂಸ್ಗಳಲ್ಲಿ ಹೇಳ್ತಿದ್ದೆ ಇದೊಂದು ಫ್ಯಾಮಿಲಿ ಸಿನಿಮಾ ಅಂತ. ಸೊ ಅದು ಜನಕ್ಕೀಗ ಕನೆಕ್ಟ್ ಆಗ್ತಿದೆ. ಲಾಸ್ಟ್ ಏನು ನನ್ನ ಕ್ಲೈಮ್ಯಾಕ್ಸ್ ಯಾವಾಗಲೂ ಮೆನ್ಷನ್ ಮಾಡ್ತಿದ್ದೆ, ಕ್ಲೈಮ್ಯಾಕ್ಸ್ ಆದಮೇಲೆ ನಿಮ್ಗೊಂದು ಒಂದು ದೊಡ್ಡ ಎಮೋಷ್ನಲ್ ಜರ್ನಿಯಿಂದ ಹೊರಗಡೆ, ಥಿಯೇಟ್ರಿಂದ ಹೊರಗಡೆ ಬರ್ತೀರಾ ಅಂತ ಜನ ಹೇಳ್ತಿದ್ದಾರೆ. ಅದನ್ನು ಖುಷಿ ಆಗ್ತಿದೆ. ಅಂದರೆ ನಾವು ಅಷ್ಟೆಲ್ಲ ಕಷ್ಟಪಟ್ಕೊಂಡು ಅಷ್ಟೆಲ್ಲ ರಿಸ್ಕ್ ತಗೊಂಡು ಸಿನಿಮಾಗಳು ಮಾಡಿದಾಗ ಅದನ್ನು ಜನಗಳು ಅವ್ರ ರಿಯಾಕ್ಷನ್ಸ್ ಮೂಲಕ ನಮಗೆ ಕಾಣಿಸುತ್ತಲ್ಲ, ಅದಕ್ಕಿಂತ ಇನ್ನೇನು ಬೇಡ ಅನ್ಸುತ್ತೆ. ನಾವು ಕೆಲಸ ಮಾಡಿದ್ದಕ್ಕೆ ಇವತ್ತು ಒಂದು ಸಾರ್ಥಕತೆ ಸಿಗ್ತಾ ಇದೆ, ಖುಷಿ ಆಗ್ತಿದೆ. ಅಂದರೆ ಹೊಸಬ್ರಾಗಿರೋದ್ರಿಂದ ಫ್ಯಾಮಿಲಿ ಆಡಿಯನ್ಸ್ಗಳನ್ನ ಕರ್ಸ್ಕೊಳ್ಳೋದು ಕಷ್ಟ. ಅಂದರೆ ನನ್ನ ಫೇಸ್ಗಳು, ಯಾರ್ದಾದ್ರೂ ಫೇಸ್ಗಳು ತುಂಬ ವರ್ಷಗಳಿಂದ ಪರಿಚಯ ಇದ್ರೆ ಆರಾಮಾಗಿ ಫ್ಯಾಮಿಲಿ ಆಡಿಯನ್ಸ್ಗಳು ಬರ್ತಾರೆ. ಸೊ ಇದಕ್ಕೆ ಅದೇ ಕಾಲೇಜ್ ಹುಡುಗರು ಲವ್ ಸ್ಟೋರಿ ಆ ಥರದ್ದಾದ್ರೆ ಒಂದು ಲವ್ ಸ್ಟೋರಿ ಹೇಗೋ ಇರುತ್ತೆ ಅಂತ ಬಂದ್ಬಿಡ್ತಾರೆ. ಸೊ ಇದಕ್ಕೆ ಸ್ವಲ್ಪ ಆ ಥರದ್ದು ಕಷ್ಟ ಆಗಿರೋದ್ರಿಂದ ನಾನು ಡೆಫಿನೆಟಾಗಿ ಎಲ್ಲರಿಗೂ ಹೇಳ್ತಿದ್ದೀನಿ, ಒಳ್ಳೆ ರಿಪೋರ್ಟ್ ಇದೆ ಎಲ್ಲರ ಕಡೆಯಿಂದನೂ. ಫ್ಯಾಮಿಲಿ ಆಡಿಯನ್ಸ್ಗಳು ಇದಕ್ಕೆ ಬಂದರೆ ಡೆಫಿನೆಟಾಗಿ ಅವ್ರು ಖುಷಿಪಟ್ಟು ಎರಡು ಅವರು ತುಂಬ ಎಮೋಷ್ನಲ್ ಆಗಿ ಹೊರಗಡೆ ಹೋಗ್ತಾರೆ.
ತುಂಬ ಅಂದರೆ ರೀಸೆಂಟ್ ಟ್ರೆಂಡಿಂಗ್ ಡೇ ಸಿನಿಮಾ ಮಾಡಿದ್ದೀರಾ, ಅದ್ರ ಬಗ್ಗೆನೂ ತುಂಬ ಮಾತಾಡ್ತಾ ಇದ್ದಾರೆ.
ಹಾಂ ಸರ್, ಇವತ್ತಿನ ಏನು ಪ್ರಸ್ತುತ ಏನೇನು ಒಂದಷ್ಟು ವಿಷಯಗಳಿದೆ, ರೀಲ್ಸ್ ಆಗಿರ್ಬೋದು, ಟ್ರಾವೆಲ್ದಾಗಿರ್ಬೋದು, ಮತ್ತು ಈಗ ಅಪ್ಪ ಮಗಂದೊಂದು ಫ್ರಿಕ್ಷನ್ಸ್ಗಳಿರ್ಬೋದು, ಆಮೇಲೆ ಬಿಸ್ನೆಸ್ಗಳು ಮಾಡೋದಕ್ಕೆ ಒಂದಷ್ಟು ಪ್ಲ್ಯಾನ್ಸ್ಗಳೆಲ್ಲ ಮಾಡ್ತಿರ್ತಾರೆ. ಆ ಥರದ್ದು ತುಂಬ ವಿಷಯಗಳನ್ನ ಇವತ್ತಿನ ಪ್ರೆಸೆಂಟಿಗೆ ಏನೇನು ಬೇಕೋ ಆ ಥರದನ್ನೇ ಹೇಳಿರೋದು. ಹಾಗಾಗಿ ಇದು ಫ್ಯಾಮಿಲಿ ಜೊತೆಗೂ ಇವತ್ತಿನ ಟ್ರೆಂಡ್ ಏನು ಹುಡುಗರುಗಳಿದ್ದಾರೆ, ಸೊ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಇದು. ನಾನು ಅದಕ್ಕೆ ಅದನ್ನೇ ಹೇಳ್ತಾ ಇದ್ದೀನಿ, ಎರಡು ಅವರ್ ನೀವು ಆರಾಮಾಗಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ರೀಲ್ಸ್ ಮಾಡೋರು ಇರ್ಬೋದು, ಬ್ಲಾಗರ್ಸ್ಗಳು ಯಾರ್ಯಾರು ಇದ್ದೀರಾ ಅವರೆಲ್ಲರಿಗೂ ನಿಮಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಬಂದು ನೋಡಿ ಸಿನಿಮಾನ, ಡೆಫಿನೆಟಾಗಿ ನಿಮಗೆಲ್ಲ ಇಷ್ಟಪಟ್ಟು ನೀವು ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತೀರಾ. ಪ್ಲೀಸ್ ದಯವಿಟ್ಟು ಬಂದು ಸಿನಿಮಾ ನೋಡಿ.
ನೀವೇ
ನನಗಂತೂ ತುಂಬ ಖುಷಿ ಆಗ್ತಾ ಇದೆ, because ನಾನು ಫಸ್ಟ್ ಟೈಮ್ ನೋಡ್ ನೋಡ್ತಿರೋದು ಈ ಸಿನಿಮಾನ. ಬಟ್ ಅವ್ರು ಹೇಳ್ದಂಗೆ ಎಲ್ಲರ ಜೊತೆ ಕನೆಕ್ಟ್ ಆಗೇ ಆಗತ್ತೆ ಆ್ಯಂಡ್ ಖಂಡಿತ ಎಲ್ಲರೂ ಅವ್ರ ಫ್ಯಾಮ್ಲಿ ಜೊತೆ ಬಂದು ನೋಡಲೇಬೇಕು ಅಷ್ಟೇ.
ನೀವು
ಇವಾಗಲೇ ಮೂವಿ ನೋಡಿದ್ವಿ. ತುಂಬಾ ಇಮೋಷ್ನಲ್ ಆಗಿ ತುಂಬಾ ಇಮೋಷ್ನಲ್ ಆಗಿ ಕನೆಕ್ಟ್ ಆಯಿತು.
ಜೋರಾಗಿ ಮಾತಾಡ್ಬೇಕು.
ಎಲ್ಲ ಆಡಿಯನ್ಸ್ಗೂ ಎಲ್ಲ ರಿವ್ಯೂಸ್ ಹೇಳಿದಾಗ ತುಂಬಾ ಖುಷಿ ಆಯಿತು. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ.
ಅಂದರೆ ನಿಮ್ಮ ಪಾತ್ರನ ತುಂಬ ಮೆಚ್ಕೋತಾ ಇದ್ದಾರೆ, ಆ ಗೆಟಪ್ ಆಗಲಿ ಲುಕ್ ಆಗಲಿ.
ಮರಾಠಿ ಹುಡುಗಿಯಾಗಿ, ಪಂಡ್ರಾಪುರ್ನ ಮರಾಠಿ ಹುಡುಗಿಯಾಗಿ, ಸೊ ಎಲ್ಲರೂ ಬಂದು ಥಿಯೇಟರಲ್ಲಿ ನೋಡಿ ಅಷ್ಟೇ.
ಹಾಂ ಸರ್, ಇನ್ನೊಂದೇನಂದ್ರೆ ಗಮನಿಸಿದ ರಿವ್ಯೂ ಅಲ್ಲಿ ತಂದೆ ತಾಯಿನ ನೆನ್ಸ್ಕೊಂಡು ಒಂದಿಬ್ರು ಕಣ್ಣೀರು ಹಾಕಿದ್ರು, ನಾನು ನೋಡಿದ್ದೀನಿ.
ಹ್ಞೂ ಹ್ಮ್ ಹ್ಮ್
ಸೊ ಆ ಆ ಎಮೋಷನ್ ಯಾಕೆ ಬಂತು? ಆ ಸಿನಿಮಾಗೆ ಅದು ಸಕ್ಸಸ್ ಸಿಕ್ಕಿದ್ಯಾ ನಿಮಗೆ?
ಅದೇ ಸರ್, ಈಗ ನಾವು ಮಾಡಿರೋ ಕೆಲಸಗಳು ಅವ್ರ ಕಣ್ಮೂಲ್ಕ, ಆಡಿಯನ್ಸ್ ಕಣ್ಮೂಲ್ಕನೇ ನಾನು ನೋಡಕ್ ಸಾಧ್ಯ. ಸುಮಾರು ಜನ ಅತ್ತಿದ್ದಾರೆ. ಆ, ಅದು ಖುಷಿ ಆದಂತಂದ್ರೆ ನಾವು ಮಾಡಿರೋ ಪಾತ್ರಗಳು ಸರ್ ಬ ಸರ್ ಅವರ ಪ್ರಯತ್ನಕ್ಕೆ, ಹಯವದನ್ ಸರ್ ಅವ್ರ ಪ್ರಯತ್ನಕ್ಕೆ, ರೈಟರ್ಗಳು ಕೆಲಸ ಮಾಡಿರೋದಕ್ಕೆ, ನಮ್ಮ ಅಸೋಸಿಯೇಟ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಲ್ಲ ಟೆಕ್ನಿಷಿಯನ್ಸ್ಗಳು ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿರೋದಕ್ಕೆ ಇವತ್ತು ಅವ್ರ ಕಣ್ ಮೂಲಕ ನಮ್ಗೆ ಉತ್ತರ ಸಿಗ್ತಾ ಇದೆ. ಸೊ ನಾವೆಲ್ಲರೂ ತುಂಬ ಖುಷಿಯಾಗಿದ್ದೀವಿ. ಅದೇ ಅಂದರೆ ಅದೇ ಆಗಬೇಕಾಗಿದ್ದಿದ್ದು. ನಮ್ಮ ಸಿನಿಮಾದ ಏನು ಮೋಟೋ ಇತ್ತು, ನಾವೆಲ್ಲ ಎಮೋಷ್ನಲ್ ಆಗಿ ಜರ್ನಿ ಮಾಡಿಸುವಂಥ ಒಂದು ಕೆಲಸ ಮಾಡಬೇಕಿತ್ತು. ಅದು ಇವತ್ತು ಎಲ್ಲರ ಕಣ್ ಮೂಲಕ ಕಾಣಿಸ್ತಿದೆ. ತುಂಬ ಖುಷಿ ಆಗ್ತಿದೆ ಫ್ಯಾಮಿಲಿ ಆಡಿಯನ್ಸ್ಗಳು ರೀ ಅಂದರೆ ರಿಯಾಕ್ಟ್ ಮಾಡ್ತಿರೋದು. ಆ, ಇನ್ನೂ ಹೆಚ್ಚೆಚ್ಚು ಈ ಥರದ ರಿಯಾಕ್ಷನ್ಸ್ಗಳು ಸಿಗುತ್ತೆ ಅಂತ ನಾವು ಕಾನ್ಫಿಡೆಂಟ್ ಆಗಿದ್ದೀವಿ. ನೋಡೋಣ ಏನಾಗುತ್ತೆ.
ಹೇಗೆ ಟ್ರೈ ಮಾಡ್ತೀರಾ ಅಂದರೆ ಆಡಿಯನ್ಸ್ ಕರಿಯೋಕೆ ಈಗ ಈಗ ಚಾಲೆಂಜ್?
ಆ, ಈಗ ಅದೇ ಡೆಫಿನೆಟ್ ಆಗಿ ಚಾಲೆಂಜ್. ನಾ ಹೇಳ್ದಂಗೆ ಹೊಸ ಫೇಸ್ಗಳಾಗಿರೋದ್ರಿಂದ ಅವ್ರ ಮನೆಯಿಂದ ಕರ್ಸೋದು ದೊಡ್ಡ ಕಷ್ಟ. ನಾ ನೋಡೋಣ, ಟೀಮ್ ಎಲ್ಲ ಕುತ್ಕೊಂಡು ಅಂದ್ರೆ ಈಗ ಈಗ ನೋಡಿ ಹೋದವರು ಒಂದಷ್ಟು ಜನ ಅದನ್ನ ಸ್ಪ್ರೆಡ್ ಮಾಡ್ಬೇಕು ಅವ್ರ ಕೆಲಸಗಳನ್ನು. ಅಂದ್ರೆ ಒಂದು ಒಳ್ಳೇದಿದ್ದಾಗ ಅದನ್ನ ಜನಕ್ಕೆ ತಲುಪಿಸೋದು ಹೇಗೆ ಅವ್ರ ಕೆಲಸಗಳಾಗುತ್ತೋ ಹಂಗೆ ಒಂಚೂರು ಯಾರು ಮನೆಗೆ ಎಲ್ಲ ಎಮೋಷನಲ್ ಆಗಿ ಹೋಗ್ತಿದ್ದಾರೆ, ಹೋಗೋರು ಅದ್ರ ಬಗ್ಗೆ ಮಾತಾಡ್ಬಿಟ್ರೆ, ಇಮಿಡಿಯೇಟ್ ಅದ್ರ ಬಗ್ಗೆ ಅವ್ರ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕೊಂಡ್ಬಿಟ್ರೆ ನಮಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನಾವು ಅದೇ ಮೇ ಮೇಜರ್ ಆಗಿ ಒಂದಷ್ಟು ಈ ರಿವ್ಯೂಸ್ಗಳನ್ನ ಇಟ್ಕೊಂಡು, ಅಂದ್ರೆ ಜಿನಿಯನ್ ಆಗಿ ನಾವು ಯಾವುದನ್ನು ಅಂದ್ರೆ ತುಂಬ ನೀವು ಫೇಕ್ ಮಾಡೋಕ್ಕಾಗಲ್ಲ. ಇದನ್ನ ಕಣ್ಣೀರ್ನೆಲ್ಲ ತುಂಬ ಫೇಕ್ ಆಗಿ ಹಾಕ್ಸೋಕ್ಕೂ ಆಗಲ್ಲ. ಶೂಟಿಂಗಲ್ಲಾದ್ರೆ ಗ್ಲಿಸರಿನ್ ಅಂತ ಹಾಕ್ಬಿಡ್ತೀವಿ, ಇಲ್ಲಿ ಆಡಿಯನ್ಸಿಗೆ ನಾವು ಗ್ಲಿಸರಿನ್ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಅವ ಇವತ್ತು ಅವ್ರ ಕಣ್ಣೀರ್ ಮೂಲಕ ಏನು ನಮಗೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅದು ಸ್ಪ್ರೆಡ್ ಆಗಬೇಕು, ಅದೊಂಚೂರು ಹೊಳೆ ಥರ ಹರಿಬೇಕೀಗ. ಸೊ ಹರಿದ್ರೆ ನಮ್ಗೊಂಚೂರು ರೀಚ್ ಆಗುತ್ತೆ. ಅದು ಪ್ರಯತ್ನಗಳಿಗೆ ಅದನ್ನೇ ಮಾತಾಡ್ತಾ ಇದೀವಿ. ನೆಕ್ಸ್ಟ್ ಹೆಂಗೆ ಹೆಂಗೆ ರೀಚ್ ಮಾಡ್ಬೋದು, ಹೊಸಬ್ರಾಗಿರೋದ್ರಿಂದ ಒಂದಷ್ಟು ಶಕ್ತಿಗಳು ನಮ್ಮ ಜೊತೆ ಸೇರಬೇಕು, ಒಂದಷ್ಟು ಸಪೋರ್ಟ್ಗಳು ಬೇಕು. ಅವನ್ನೆಲ್ಲ ಹೆಂಗೆ ಹೆಂಗೆ ನಾವು ಜಾಯ್ನ್ ಆಗೋದು ನೋಡ್ಕೊಂಡು ಮಾಡ್ಬೇಕು. ಈಗ ಪ್ಲಾನ್ ಮಾಡ್ತೀನಿ.
Thank you sir, thank you, all the best.
Thank you.
Thank thank you.
Director ಸಿಗುತ್ತೆ.
ಯಾವುದು ಎಂತ ಬರುತ್ತೆ, ಯಾಕೆ ಅಂತ ಬರಲ್ಲ ಸರ್? ಫಸ್ಟೇ ಫಸ್ಟ್ ರಿಲೀಸ್ ಆಗಿದೆ, ನೀವು ಅನ್ಕೊಂಡಂಗೆ ಕಣ್ಣೀರು ತರಿಸಿದ್ದೀರಾ ಆಡಿಯನ್ಸ್ಗೆ.
Thank you. ಖುಷಿಯಾಗಿದ್ದೀನಿ ನಾನು. ಫಸ್ಟೇ ಫಸ್ಟ್ ಶೋ ಆದಮೇಲಿನ ಜನರ ರಿಯಾಕ್ಷನ್ ನೋಡಿಕೊಂಡು ತುಂಬ ಖುಷಿಯಾಗಿದ್ದೀನಿ. ಒಂದು ಸಣ್ಣ ಭಯ ಇತ್ತು. ಯೂಶಲಿ ಸೀರಿಯಲ್ ಅವ್ರು ಬಂದಾಗ ಸಿನಿಮಾನ ಸೀರಿಯಲ್ ಥರ ಮಾಡ್ತಾರೆ ಅನ್ನೋದೊಂದು ಆಪಾದನೆ ತುಂಬ ಇದೆ, ಅದು ಆ- ಆಗಿದೆ. ಬಟ್ ಇಲ್ಲಿ ಅದಕ್ಕೆ ಅವಕಾಶ ಸಿಕ್ಕಿಲ್ಲ. ತುಂಬ ಪ್ರಿಪೇರ್ ಆಗಿ ತುಂಬ ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ದೀವಿ. ಔಟ್ಪುಟ್ನ ನೋಡಿ ಜನ ತುಂಬ ಖುಷಿಪಟ್ಟು ಪ್ರಾಪರ್ ಒಂದು ಮೇನ್ ಸ್ಟ್ರೀಮ್ ಸಿನಿಮಾ ಥರ ಇದೆ, ಅತ್ತಿದ್ದೀವಿ, ಏನೇನೋ ಲೈಫ್ ಕನೆಕ್ಟ್ ಆಗಿದೆ, ತುಂಬ ಅಂದರೆ ಎಮೋಷನ್ಸ್ ಎಮೋಷ್ನಲ್ ಆಗಿದ್ದೀವಿ ಅನ್ನೋ ಥರ ತುಂಬ ಹೇಳಿದರು. ಈಗ ಆಗ್ಬೇಕಾಗಿರೋದು ಏನಂದರೆ ಬುಕ್ಕಿಂಗ್ಸ್ ಜಾಸ್ತಿ ಓಪನ್ ಆಗಬೇಕು, ಹೊಸ ಜನಗಳು ಬರಬೇಕು, ಅಂದರೆ ಜನರಿಂದ ಜನರಿಗೆ ಮೌತ್ ಪಬ್ಲಿಸಿಟಿ ಆಗಬೇಕು. ಅದಾದ ಆಗಿ ಸಿನಿಮಾ ನೆಕ್ಸ್ಟ್ ಲೆವೆಲ್ಗೆ ಹೋಗ್ಬೇಕು. ಈಗ ಅಂದರೆ ನಿರ್ದೇಶಕನಾಗಿ ನಾನು ಗೆದ್ದಿದ್ದೀನಿ ಅನ್ನೋ ಖುಷಿ ನನಗೆ ಈ ಕ್ಷಣಕ್ಕಿದೆ. ನಾನು ತುಂಬ ಐ ಪ್ರೌಡಾಗಿ ಹೇಳ್ತಾ ಇದ್ದೀನಿ. ನಿರ್ದೇಶಕನಿಗೆ ಏನೋ ಒಳ್ಳೆ ರಿವ್ಯೂ ಬಂದರೆ ಒಂದು ಕೆಲಸ ಮುಗೀತು, ಬಟ್ ಜನ ಬಂದು ನೋಡಿ ಗೆಲ್ಲಿಸ್ಬೇಕು ಅದನ್ನು. ಅದಕ್ಕೆ ತಕ್ಕದಾದ ಕೆಲಸ ನೀವುಗಳು ಮಾಡಬೇಕು. Thank you.
ಸರ್, ಅಂದರೆ ಆಡಿಯನ್ಸ್ ಎಲ್ಲ ತುಂಬಾನೇ ಎಮೋಷನಲ್ ಆಗಿದ್ರು. ಅಂದರೆ ರಿವ್ಯೂ ಕೇಳಿದಾಗ ಕೂಡ ಸಕ್ಸಸ್ ಇನ್ನ ಜಾಸ್ತಿ ಸಿಗ್ಬೇಕಾಗಿತ್ತಾ, ಇಲ್ಲ ಕಮ್ಮಿ ಸಿಗ್ತಾ ಏನಾದ್ರು?
ಇಲ್ಲ, ಹಾಗಿಲ್ಲ. ನಮಗೆ ನಮ್ಮ ಲಿಮಿಟೇಷನ್ಸ್ ಗೊತ್ತಿದೆ. ನಾವೆಲ್ಲ ಹೊಸಬರಾಗಿರೋದ್ರಿಂದ ಒಂದು ಸ್ಲೋ ಪಿಕಪ್ ಇರುತ್ತೆ ಅಂತ ಗೊತ್ತು ನಮಗೆ. ಅದು ಇವತ್ತು ಒಂದು ಥರ ಇರುತ್ತೆ. ಇವತ್ತು ನೋಡಿರೋ ನಾಳೆಗೆ ಸಂಜೆಗೆ ಹೇಳ್ತಾರೆ, ಸಂಜೆಗೆ ಬೇರೆ ಥರ ಆಗುತ್ತೆ, ನಾಳೆಗೆ ಬೇರೆ ಥರ ಆಗುತ್ತೆ. ಒಂದು ಎರಡು ಮೂರು ದಿವಸದಲ್ಲಿ ನಾವು ನಾವು ಪೀಕಿಗೆ ಬರ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಅಂದರೆ ತುಂಬ ಒಂದೇ ದಿನನೇ ಎಲ್ಲ ಬಂದ್ಬಿಡ್ಬೇಕು ಅನ್ನೋದು ಏನಿಲ್ಲ ಅದಕ್ಕೆ. ಯಾ- ಪ- ಪುಷ್ಪ ಥರನೋ ಕೆ ಜಿ ಎಫ್ ಥರನೋ ಪ್ರಿಪೇರ್ ಆಗಿ ಕೂತಿರಲ್ಲ ಜನ ಯಾರು. ಬಟ್ ಜನಗಳಿಗೆ ಇದ್ರಲ್ಲಿ ಕಂಟೆಂಟ್ ಇದೆ ಅಂತ ಅನ್ಸೋಕೆ ಶುರು ಆದಾಗ ಸ್ಯಾಂಪಲ್ ಮಾಡೋಕೆ ಶುರು ಮಾಡ್ತಾರೆ, ನೋಡೋಕೆ ಶುರು ಮಾಡ್ತಾರೆ, ಅದೆಲ್ಲ ಆಗುತ್ತೆ. ನಂಬಿಕೆ ಇದೆ ಬಲವಾದ, ನಮ್ಮ ಕಂಟೆಂಟ್ ಮೇಲೆ ತುಂಬ ನಂಬಿಕೆ.